ಕಳೆದು ಹೋಗಿದ್ದ ಎಂಬತ್ತು ಫೋನ್ಗಳನ್ನ ಪತ್ತೆ ಹಚ್ಚಿದ ಪೊಲೀಸರು. ಹೌದು, ಚಿತ್ರದುರ್ಗದ ಸೈಬರ್ ಕ್ರೈಂ ಪೊಲೀಸರು ಕಳೆದು ಹೋಗಿದ್ದ ಸಾರ್ವಜನಿಕರ ಎಂಬತ್ತು ಮೊಬೈಲ್ ಫೋನ್ಗಳನ್ನ ಪತ್ತೆ ಹಚ್ಚಿದ್ದಾರೆ. ಕಳೆದ ಒಂದು ತಿಂಗಳಿನಲ್ಲಿ ವಿವಿಧ ಕಂಪನಿಗಳ ಮೊಬೈಲ್ಗಳನ್ನ ಕಳೆದುಕೊಂಡಿದ್ದ ಮಾಲೀಕರು ಚಿತ್ರದುರ್ಗ ಠಾಣೆಗೆ ದೂರು ನೀಡಿದ್ರು. ಅವುಗಳನ್ನ ಕರ್ನಾಟಕದಲ್ಲಿ ಐವತ್ನಾಲ್ಕು, ಕೇರಳದಲ್ಲಿ ಹದಿನೆಂಟು, ಆಂಧ್ರ ಆರು ಮತ್ತು ಗೋವಾದಲ್ಲಿ ಎರಡು ಫೋನ್ಗಳನ್ನ ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಗಿದ್ದಾರೆ. ಇನ್ನು ಜಿಲ್ಲಾ ವರಿಷ್ಠಾಧಿಕಾರಿ ಧರ್ಮೇಂದ್ರ ಕುಮಾರ್ ಮೀನಾರವರು ಸಾರ್ವಜನಿಕರನ್ನ ಕುರಿತು ಮಾಹಿತಿಯನ್ನ ನೀಡಿದರು. Suresh Belagere, N K S T V four news bureau, Chitradurga.
ಯಾರು ಬೇರೆ ಕಡೆ ಆ ಮೊಬೈಲ್ ಬಳಸ್ಕೊಂಡ್ರೆ ಕೂಡಲೇ ನಮ್ಗೆ ಗೊತ್ತಾಗುತ್ತೆ. ಸೊ ಆವಾಗ ಅವರಿಗೆ ನಾವು ಮಾತಾಡಿಬಿಟ್ಟು ಅವರಿಗೆ ಕರೆಸ್ಬಿಟ್ಟು ಆ ಮೊಬೈಲ್ ವಾಪಸ್ ನಾವು ರಿಕವರಿ ಮಾಡಿ ಓನರ್ ಯಾರಿದ್ದಾರೆ ಅವರಿಗೆ ವಾಪಸ್ ಕೊಡೋದು ಕೆಲಸ ಮಾಡ್ತೀವಿ. ಸೊ ಈ ವರ್ಷದಲ್ಲಿ ಸುಮಾರು ನಾವು ಆಲ್ರೆಡಿ ಮುನ್ನೂರಕ್ಕಿಂತ ಜಾಸ್ತಿ ಅಲ್ವಾ, ಮುನ್ನೂರಕ್ಕಿಂತ ಜಾಸ್ತಿ ಮೊಬೈಲ್ಗಳು ಇದೇ ರೀತಿ ರಿಕವರಿ ಮಾಡಿ ನಾವು ಪಬ್ಲಿಕ್ಗೆ ವಾಪಸ್ ಕೊಟ್ಟಿದ್ದೀವಿ.